ಬರ್ತಿತ್ತಂದ್ರ ಕೇಳ್ರಿ, ಬರ್ಲಿಕ್ಕೆ ಹೊಯ್ಕೋರಿ ಅಂತಾನ ಬರೀ ಅವ.
ಏ ಹೊಯ್ಕೋದ್ ಬಿಟ್ಟು ಏನು ಗೊತ್ತಿಲ್ರಿ ಇವಕ್ಕ.
ಹೊಯ್ಕೊಳ್ಳ ಹೊಯ್ಕೊಳ್ಳವ್ರು ಯಾರು?
ಸುರುವತ್ತಿಗೆ ಚಾಲು ಮಾಡ್ಯಾನ್ರಿ ಹೊಯ್ಕೋರ ಅಂತ ಹೇಳಿ.
ಎಂತ ಸಭಾ ಕುಡೈತಿ ಮಾಸ್ತರ್, ಎಂತ ಮಾತು ಮಾತಾಡಿದ್ವಿ, ಹೊಯ್ಕೊಳ್ದು ಬಡ್ಕೊಳ್ದು.
ಹೌದು.
ಆ ನಿನ್ನ ಬಾಯಾಗ ತಾಳಗಿಲ್ಲ ಮುಗಿಲೇನು?
ಇಲ್ಲಿ ಏನ್ ಹೇಳ್ತಾರ ಗೊತ್ತನ್ರಿ ಕವಿಗಳು?
ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರಿಪ್ಪ?
ದೈವ ದೇವರ ಅಂತ ಬಾಯಿ ಮಾಡತ್ತೀರಿ,
ಹಾ ಹಾ ಬಾಯಿ ಅಭಿಸಾರಿವ.
ಎಲ್ಲಿದಾನ ನಿಮ್ಮ ದೇವ್ರ?
ಹೌದ್ ಹೌದ್ರಲ್ಲ, ಎಲ್ಲಿ ಅದಾನ ನಿಮ್ಮ ದೇವರ?
ಯಾವ ಭಾಡ್ಯಾನ ಮಗ ಹಡದಾನ ಅವನಿಗೆ ಹೇಳು ಅವರ ತಾಯಿ ತಂದೆ ಹೆಸರ.
ಏನ್ರಿ ಇವ್ರು ದೇವರ ಹೆಸರು ತಾಯಿ ತಂದೆ ಯಾರತ್ತ ಕೇಳ ಹತ್ತೀರಿ?
ಹೌದ್ರಲ್ಲ?
ಹೌದಲ್ರಿ?
ಹೌದು.
ನೋಡ್ರಿ ಅವ್ರ ತಾಯಿ ತಂದೆ ಏನ್ ಹೇಳ್ತಾರ, ದೇವರ ತಾಯಿ ತಂದೆ.
ಹೌದ್ರಲ್ಲ? ಬಂದಾರಿ ದೇವ್ರ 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 ತನ್ಕೋತ.
ಹಾ ಹಾ ಏನ್ ಹೇಳ?
ದೇವರು ಅಂದ್ರ ಗೊತ್ತಿಲ್ರಿ ಇವಕ್ಕ.
ಏ ಗೊತ್ತಾಕಿಲ್ಲವ, ಗೊತ್ತೈತಿ.
ಗೊತ್ತೈತ್ರಿ?
ಏನ್ ಹೇಳ್ತಾರವ? ದೇ ಅಂದ್ರೆ ಏನ್ ಹೇಳ್ತಾರ?
ದೇಹ ಅಂದ್ರ ದೇಹ ರಹಿತ,
ವ ಅಂದ್ರೆ ಏನ್ ಹೇಳ್ತಾರ?
ವ ಅಂದ್ರ ವರುಣ ರಹಿತ,
ರು ಅಂದ್ರೆ ಏನ್ ಹೇಳ್ತಾರ?
ರು ಅಂದ್ರ ರೂಪ ರಹಿತ.
ರೂಪರಹಿತ.
ಹೌದ್ರಲ್ಲ?
ಹೌದಲ್ರಿ?
ಹೌದು.
ದೇಹ ಅಂದ್ರೆ ದೇಹ ಇಲ್ಲದಾವ, ವ ಅಂದ್ರ ವರ್ಣನೆ ಇಲ್ಲದಾವ, ರು ಅಂದ್ರ ಒಟ್ಟ ರೂಪಣ ಇಲ್ಲದಾವ.
ಹೌದ್ರಿ. ಹೌದು. ಎಲ್ಲಿದಾನಪ್ಪ ನಿಮ್ಮ ದೇವ್ರ?
ಅದಕ್ಕೆ ಇವರು ದೇವರು ಅಂತ ಹೇಳ್ತಾರ.
ಹೌದು.
ಇವಾಗ ರೂಪ ಇಲ್ಲ, ವರ್ಣನೆ ಇಲ್ಲ, ನಾಮಿಲ್ಲ.
ಹೌದ್ರಲ್ಲ? ಹೌದು.
ಇವ್ ಹೆಂಗ ದೇವರದಾನು?
ಹೌದ್ರಲ್ಲ?
ಯಾರ ಕಣ್ಣಿಗೆ ಕಾಣಿಸ್ಯಾನ?
ಬೇಕಲ್ಲ, ಎಲ್ಲಿ ಕಾಣಿಸ್ಯಾನ್, ಎಲ್ಲಿರ್ತಾನ, ಏನ್ ಊಟ ಮಾಡ್ತಾನ?
ಇವರ ತಾಯಿ ತಂದೆ ಯಾರ?
ಹೌದು.
ಹೌದಲ್ರಿ?
ಹೌದ್ರಲ್ಲ?
ನೋಡ್ರಿ ಎಲ್ಲೆಲ್ಲಿ ತಗೊಂಡ್ ಬರ್ತಾನೆ ದೇವ್ರ.
ನಾವೊಂದು ಪ್ರಶ್ನೆ ಕೇಳಿದ್ರಲ್ಲ ಅವಾಗ, ಅದನ್ನ ಅಲ್ಲೇ ಡಬ್ಬ ಹಾಕ್ಬಿಟ್ರಿ.
ಏನ್ ಕೇಳಿದ್ರಿ ಇವ? ಏ ಅವ್ರ ಅವ್ರ ಚಟ ಅದಾವ ಇವ್ರು.
ಭಾರತ ಮಾತೆಯ ಮಕ್ಕಳೆಲ್ಲಾರು,
ಹಾ ಭಾರತ ಮಾತೆಯ ಮಕ್ಕಳೆಲ್ಲಾರು.
ಭಾರತಾಂಬೆ ಗಂಡನ ಹೆಸರೇನು?
ಹಾ ಭಾರತ ಮಾತೆಯ ಗಂಡನ ಹೆಸರು ಕೇಳಿವ್ರಲ್ಲ, ಏನು ಹೇಳಲ್ರಿ, ಅಲ್ಲಿ ಜೀರೋ ಆಗೈತ್ರಿ.
ಏನ್ ಹೇಳಿದ್ರಿ ಅವರು? ಹಾಗೈತ್ರಿ, ಅಲ್ಲೇ ಡಬ್ಬ ಹಾಕ್ಯಾರ ಟೆಬಿಗ್ಯಾಗ.
ಅವಾಗ ಏನದು ಅವ ಅವ್ರಿಗೆ ಏನು ಗೊತ್ತೇನ್ರಿ? ಒಟ್ಟ ಬರ್ತಿತ್ತಂದ್ರ ಕೇಳ್ರಿ, ಬರ್ಲಿಕ್ಕೆ ಹೊಯ್ಕೋರಿ ಅಂತಾನ ಬರೀ ಅವ.
ಹೌದ್ರಿ. ಏ ಹೊಯ್ಕೋದ್ ಬಿಟ್ಟು ಏನು ಗೊತ್ತಿಲ್ರಿ ಇವಕ್ಕ.
ಹೊಯ್ಕೊಳ್ಳ ಹೊಯ್ಕೊಳ್ಳವ್ರು ಯಾರು?
ಸುರುವತ್ತಿಗೆ ಚಾಲು ಮಾಡ್ಯಾನ್ರಿ ಹೊಯ್ಕೋರ ಅಂತ ಹೇಳಿ.
ಎಂತ ಸಭಾ ಕುಡೈತಿ ಮಾಸ್ತರ್, ಎಂತ ಮಾತು ಮಾತಾಡಿದ್ವಿ, ಹೊಯ್ಕೊಳ್ದು ಬಡ್ಕೊಳ್ದು.
ಹೌದು.
ಆ ನಿನ್ನ ಬಾಯಾಗ ತಾಳಗಿಲ್ಲ ಮುಗಿಲೇನು?
ಏ ಬ್ಯಾಡ ಗಪ್ರಿ.
ಮತ್ತೆ ಶಾನೆ ಹತ್ತೀವ್ ಜಗದಾಗ ಹಾಡಿದ ಮತ್ತ.
ಹೌದ್ರಲ್ಲ?
ಫಸ್ಟಿಗೆ ಬಂದು ಹೊಯ್ಕೊಂಡ್ರೆ ಮುಂದೇನು ಹೊಯ್ಕೋತಿ ನೀ?
ಹೌದು.
ಹಾ ಅದು ಹೊಯ್ಕೊಳ್ಳೋದು ಹೋಳಿ ಉಣ್ಯಾಗಟ್ಟ ಹೊಯ್ಕೋ.
ಹೌದ್ರಲ್ಲ?
ಇಲ್ಲಿ ಇಲ್ಲಿ ನಮ್ಮ ತಾಯಿ ಮುಂದೆ ಹೊಯ್ಕೋಬೇಡ.
ಹೌದು.
ನಿನಗೆ ಹೊಯ್ಕೊಳ ನಿನಗೆ ಹೊಯ್ಕೊಳಂಗಾಗಿತ್ತು ಹೋಗಿ ಮಸಿ ಮಾಡದಾಗ ಹೊಯ್ಕೋ.
ಹೌದ್ರಲ್ಲ? ಹೌದು, ಬರೋಬರಿ ಐತ್ರಿ.
ಅಲ್ಲ ಬರ್ತಿ ಶುರುವಾತಿಗೆ ಹೊಯ್ಕೊಳ್ಳೋದು ನಡೆಸಿ
ಹೌದ್ರಲ್ಲ? ಹೊಯ್ಕೋ ಬಡ್ಕೋ ಸುರುವತ್ತಿಗೆ ನಡ್ದೈತ್ರಿ ಅದ.
ಹಿಂಗ್ಯಾಕೆ ಮಾಡತ್ತಿ ಹೊಟ್ಟೆ ಟೂಮ? ಹಾ ನೀನು
ನಡಿಲ್ರಿ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ.
ಕೆಳಗಿಳಿಸಲಿ ಮನ್ಸು. ಹಾಂ, ಸೊ ಆ ಕಡೆ ಸರ್ಸ್ರಿ ಯಾರ. ಇರ್ಲಿ ಇರ್ಲಿ. ಹ್ಞೂ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ ದೇವರಂತ ಮಳ್ಳ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಏ ಗೊಳ್ಳ ಕೊಡಿದ್ರ ಯಾರ ಕೇಳವರ, ಯಾವ ಬಾಡ್ಯನ ಮಗ. ಏ ನೀನೇ ದೇವರಂತ ಯಾವ ಅರೆ ತಾನೋ, ಏ ದೇವರನ್ನು ಮ್ಯಾತ ಮ್ಯಾಲೈತೆ. ಏ ದೇವರೆದ್ದರ ದೆವ್ವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತೆ. ಏ ದೇವರೆದ್ದರ ದೆವ್ವಿನ ಕಾರ್ಖಾನೆ ರಾತ್ರಿ ಹಗಲ ಹೆಂಗ ನಡಿತೈತೆ. ಏ ಮೂರು ಲೋಕದೊಳಗ ದೇವರ ಎಲ್ಲಂತ, ಏ ಮನ ಸಾಕ್ಷಿ ನಂದು ಕೊಡತೈತೆ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ.
ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತ ಹೆಂಗ ನಡಿತೈತೆ. ದೇವರ ಎದ್ದರ ಇರಬೇಕ ಒಂದ ಮೂಲ್ಯಾಗ, ನಿಮ್ಮ ಹರಿದಾಸರ ಕೋಲ್ಯಾಗ, ನಿಮ್ಮ ಹರಿದಾಸರ ಕೋಲ್ಯಾಗ. ನಿಮ್ಮ ದೇವರ ಹೊರಗ್ಯಾಕ ಬಂದ ಎಂತ ತೋಟ್ಯಾಗ, ನೀರ ಕುಡಿಯೋ ತೆಂಗಿನ ಪಾಟ್ಯಾಗ, ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಇದರ ಉತ್ತರ ಕೊಡುವುದು ಹೆಂಗ ಆದಿತಲಾಟ್ಯಾಗ, ತೆಳಗೇಡೆ ತೆರಕ ಸೋಟಾಗ, ತೆಳಗೇಡೆ ತೆರಕ ಸೋಟಾಗ. ಏ ನನಗ ಕೋನ ಎಲ್ಲ ನಿಮ್ಮ ದೇವರ, ನನಗ ಕೋನ ಎಲ್ಲ ನಿಮ್ಮದೇ. ಏ ನನಗ ಕೋನ ಎಲ್ಲ ನಿಮ್ಮ ದೇವರ. ಏ ಯಾವಲ್ಲೇ ಇರ್ತಾನ ಅವ ಚೋರ, ಯಾವ ಬಡನ ಮಗ. ಏ ದೇವರಿದ್ದ ಮಾತ ಕರೆಯಾದರೆ, ಏ ಯಾರಿಗ್ ಹೇಳ ಅವ ಕಲಶಾನ. ಏ ಯಾರಿಗೆ ಬಂದು ಅವ ಆಸರಾಗ್ಯಾನ, ಯಾರಿಗೆ ಸ್ವಾಮಿ ಸುಖ ವನಶಾನ. ಏ ಯಾರಿಗೆ ಬಂದು ಅವ ಆಸರಾಗ್ಯಾನ, ಯಾರಿಗೆ ಸ್ವಾಮಿ ಸುಖ ವನಶಾನ.
ಶಾನ. ಏ ದೇವ್ರ ಅನ್ನು ಸ್ವಾರಾಂಶ ಮಾರ್ಗದ ಮರಮ, ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರೆದ್ದು ನಮಗೇನು ಸ್ವಾರ್ಥಕ, ದೇವ್ರ ಧೈರ್ಯ ಗೋಡ ಗೆಳತಾನ. ಏ ದೇವರೆದ್ದು ನಮಗೇನು ಸ್ವಾರ್ಥಕ, ದೇವ್ರ ಧೈರ್ಯ ಗೋಡ ಗೆಳತಾನ. ಏ ಅತಿ ಪ್ರೇಮ ಅವ ಯಾರ ಮ್ಯಾಲ ಇರತಾನೋ, ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ದೇವರ ವಿಶ್ವಾಸ ನಮಗೇನ, ಈ ಗಂಡಾಡವ್ರ ವಿಶ್ವಾಸ ನಮಗೇನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ದೇವರ ವಿಶ್ವಾಸ ನಮಗೇನ, ಈ ಗಂಡಾಡವ್ರ ವಿಶ್ವಾಸ ನಮಗೇನ. ಏ ಅತಿ ಪ್ರೇಮ ಅವ ಯಾರ ಮ್ಯಾಲ ಇರತಾನೋ, ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ದೇವರ ವಿಶ್ವಾಸ ನಮಗೇನ, ಈ ಗಂಡಾಡರ ವಿಶ್ವಾಸ ನಮಗೇನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಎಲ್ಲದಂಗ, ದೇವರ ವಿಶ್ವಾಸ ನಮಗೇನ. ಒಳ್ಳೆ ದೇವ್ರ ದೇವ್ರ ಅಂತ ಕೆರೆ ಕೆರೆ ಹಚ್ಚಗೊಂಡ ಕೋಂತೆ, ಬಳಿ ಸರಸೆ ಬಡ್ದೇವ ನಿಮ್ಮ ನೆತ್ತೆ, ಬಳಿ ಸರಸೆ ಬಡ್ದೇವ ನಿಮ್ಮ ನೆತ್ತೆ. ನಿಮ್ಮ ದೇವರ ಬೆಳಕ ಬಾಳ ಹೇಳತಿದೇವತ್ತೆ, ಬಾಳ ದಿಮಾಕ ಮಾಡಿ ಮಾಡಿ ಸತ್ತೆ.
ಬಾಳ ದಿಮಾಕ ಮಾಡಿ ಮಾಡಿ ಸತ್ತೆ. ಅಂದೇವಾಡಿ ಪ್ರಖ್ಯಾತ ದೇಶದೊಳಗ ಬೆಳದೈತೆ, ಏಸನ್ ಹೆಸರ ದೂರ ಸಾರತೈತೆ, ಏಸನ್ ಹೆಸರ ದೂರ ಸಾರತೈತೆ. ಏ ಕಂದ ಕಾಸಿಮನ ಅನಂತ ವಂದನೆಗಳು, ಕಂದ ಕಾಸಿಮನ ಅನಂತ. ಏ ಕಂದ ಕಾಸಿಮನ ಅನಂತ ವಂದನೆಗಳು. ಏ ಸವಾಲ್ ಮಾಡಿ ನಿಮ್ಗ ಕೇಳ್ಯಾರ ಯಾವ ಬಾಡ್ಯನ ಮಗ.